ಆತ್ಮೀಯರೇ ನಮಸ್ಕಾರ. ಅಯೋಡಿನ್ ದ್ರಾವಣ, ಪ್ರಣಾಳ, ಅನ್ನ, ಸ್ಟಾರ್ಚ್ ಪುಡಿ, ಹಾಲಿನ ಪುಡಿ, ಶೇಂಗಾ ಬೀಜದ ಪುಡಿ ಇವುಗಳನ್ನ ತೆಗೆದುಕೊಂಡು ಕಾರ್ಬೋಹೈಡ್ರೇಟ್ ಇರುವಿಕೆಯನ್ನು ಪರೀಕ್ಷೆ ಮಾಡುವಂಥ ಒಂದು ಪ್ರಯೋಗ. ಮೊದಲಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಚ್ ಪೌಡ್ರನ್ನು ಪ್ರಣಾಳದಲ್ಲಿ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ದ್ರಾವಣದ ರೀತಿಯಲ್ಲಿ ತಯಾರಿಸಿಕೊಳ್ಬೇಕು. ಈ ಒಂದು ದ್ರಾವಣಕ್ಕೆ ಕೆಲವು ಹನಿಗಳಷ್ಟು, 2ರಿಂದ 3 ಹನಿಗಳಷ್ಟು ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ನಾವಿಲ್ಲಿ ಬದಲಾವಣೆಯನ್ನು ಗಮನಿಸ್ತಾ ಇದ್ದೀವಿ. ಅಯೋಡಿನ್ ದ್ರಾವಣವು ಮೂಲ ದ್ರಾವಣದಲ್ಲಿ ಕಡುನೀಲಿ ಬಣ್ಣವನ್ನು ತಂದಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಕಡುನೀಲಿ ಬಣ್ಣಕ್ಕೆ ಬದಲಾಯಿತೆಂದರೆ ಈ ಒಂದು ಆಹಾರ ಪದಾರ್ಥದಲ್ಲಿ ಕಾರ್ಬೋಹೈಡ್ರೇಟ್ ಅಥವಾ ಪಿಷ್ಟ ಇದೆ ಅಂತ ನಾವು ಅರ್ಥೈಸ್ಬೋದು. ಕಡುನೀಲಿ ಬಣ್ಣಕ್ಕೆ ಬಂದಿದೆ. ಇನ್ನು ಹಾಲಿನ ಪುಡಿಯನ್ನು ತೆಗೆದುಕೊಂಡು ಈ ಒಂದು ಕಾರ್ಬೋಹೈಡ್ರೇಟ್ ಟೆಸ್ಟನ್ನು ಮಾಡ್ತಾಯಿದ್ದೀವಿ. ಹಾಲಿನ ಪುಡಿಗೆ ಸ್ವಲ್ಪ ನೀರನ್ನು ಹಾಕಿ ದ್ರಾವಣದ ರೀತಿಯಲ್ಲಿ ತಯಾರಿಸ್ಕೊಳ್ಬೇಕು. ದ್ರಾವಣಗಳಲ್ಲಿ ರಾಸಾಯನಿಕ ಪ್ರಕ್ರಿಯೆ ಸುಲಭವಾಗಿ ವೇಗವಾಗಿ ನಡೆಯುತ್ತೆ. ಈ ಒಂದು ದ್ರಾವಣಕ್ಕೆ ಕೆಲವು ಹನಿಗಳಷ್ಟು ಅಯೋಡಿನ್ ದ್ರಾವಣವನ್ನು ಹಾಕಬೇಕು. ಇಲ್ಲಿ ಕಾರ್ಬೋಹೈಡ್ರೇಟ್ ಇಲ್ಲದಿರುವುದರಿಂದ ಯಾವುದೇ ರೀತಿ ಬಣ್ಣಗಳ ಬದಲಾವಣೆಯನ್ನು ನಾವು ನೋಡ್ತಾ ಇಲ್ಲ. ಹಾಗಾಗಿ ಕಾರ್ಬೋಹೈಡ್ರೇಟ್ ಇಲ್ಲದಿರುವಿಕೆಯನ್ನು ನಾವು ಗಮನಿಸಬಹುದು. ಸ್ವಲ್ಪ ಪ್ರಮಾಣದಲ್ಲಿ ಅನ್ನವನ್ನು ತೆಗೆದುಕೊಳ್ಳಲಾಗಿದೆ. ಅನ್ನವನ್ನು ಸ್ಮ್ಯಾಶ್ ಮಾಡಿ ಅದನ್ನು ದ್ರಾವಣದ ರೀತಿಯಲ್ಲಿ ಮತ್ತೆ ತಯಾರಿಸ್ಕೊಳ್ಬೇಕು. ಈ ಒಂದು ದ್ರಾವಣಕ್ಕೆ ಕೆಲವು ಹನಿಗಳಷ್ಟು ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಇಲ್ಲೂ ಕೂಡ ಕಡುನೀಲಿ ಬಣ್ಣ ಬಂದಿರುವುದನ್ನು ನಾವು ನೋಡ್ತಾ ಇದ್ದೀವಿ. ಹಾಗೆ ಅನ್ನದಲ್ಲಿ ಕೂಡ ಕಾರ್ಬೋಹೈಡ್ರೇಟ್ ಇರುವುದನ್ನು ನಾವು ಗಮನಿಸಿದ್ದೀವಿ. ಇನ್ನು ಶೇಂಗಾ ಬೀಜದ ಪುಡಿ, ಕೊನೆಯದಾಗಿ ಈ ಒಂದು ಆಹಾರ ಪದಾರ್ಥವನ್ನು ಪರೀಕ್ಷೆ ಮಾಡೋಣ. ಶೇಂಗಾ ಬೀಜದ ಪುಡಿಯನ್ನು ತೆಗೆದುಕೊಂಡು ಅಥವಾ ಬಾದಾಮ್ ಪುಡಿ ಆದರೂ ನಡೆಯುತ್ತೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ದ್ರಾವಣವನ್ನು ತಯಾರಿಸಿಕೊಂಡು ಮತ್ತು ಅಯೋಡಿನ್ ದ್ರಾವಣವನ್ನು ಹಾಕಿದಾಗ ಇಲ್ಲಿ ಕೂಡ ಯಾವುದೇ ರೀತಿಯ ಬಣ್ಣ ಬದಲಾವಣೆ ಆಗಿಲ್ಲ. ವಂದನೆಗಳು.